ಬದನೆಕಾಯಿ ದೊಣ್ಣಮೆಣಸಿನ್ಕಾಯಿ ಎಣ್ಣೆಗಾಯಿ ಎರಡನ್ನೂ ಎಣ್ಣೆಯಲ್ಲಿ ಒಂದು ಐದು ನಿಮಿಷ ಎಣ್ಣೆಲೇ ಬಾಡಿಸ್ಕೊಂಡು ಒಂದು ಎರಡು ಟೊಮೊಟೊ, ಒಂದು ಸ್ವಲ್ಪ ಅರಿಶಿನ, ಉಪ್ಪು ಇಂಥದ್ದೆಲ್ಲ ಹಾಕ್ಕೊಂಡು ಈಗ ಬೆಂದಿರುವಾಗ ಇದಕ್ಕೆ ತೆಂಗಿನಕಾಯಿ, ಮೆಣಸಿನ್ಕಾಯಿ, ಧನಿಯಾ, ಒಂಚೂರು ಚಕ್ಕೆ ಲವಂಗ, ಕೊತ್ತಂಬರಿ ಸೊಪ್ಪು, ಒಂದೆರಡು ಕಾಳು ಮೆಣಸು ಇದೆಲ್ಲ ರುಬ್ಬಿರುವಂಥ ಅದೆಲ್ಲ ಕಾಯಿ, ತೆಂಗಿನಕಾಯಿ ಇವೆಲ್ಲ ಸೇರಿಸಿ ರುಬ್ಬಿರುವಂಥ ಈ ಖಾರವನ್ನು ಹಾಕೋದಿಗೆ. ಬದನೆಕಾಯಿ ದೊಣ್ಣಮೆಣಸಿನ್ಕಾಯಿ ಎಣ್ಣೆಗಾಯಿ ರೆಡಿ. ಚೆನ್ನಾಗಿ ಕುದೀತಿದೆ. ಸ್ವಲ್ಪ ರಸ ಮಾಡಿದ್ರೆ ಊಟಕ್ಕೂ ಆಗುತ್ತೆ. ಇನ್ನೂ ಸ್ವಲ್ಪ ಗಟ್ಟಿಯಾಗಲ್ಲಿವರೆಗೆ ಬಿಟ್ಟು ಅದ್ರ ಜೊತೆಗೆ ರೊಟ್ಟಿ. ನೋಡಿದ್ರಲ್ಲ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.